ತಂದೆ ಗಣೇಶ, ಈಗೇಕೆ ಈ ರೈತನ ಬಾಳಿನಲ್ಲಿ ಬಿರುಗಾಳಿ ಬೀಸುತ್ತಿರುವೆಯಪ್ಪ, ಬೀಸುತ್ತಿರುವೆಯ? ಈಗ ನನ್ನ ಮನೆಯಲ್ಲಿ ನೋಡಿದರೆ ಬಿಡಿಗಾಸಿಗೆ ಗತಿಯಲ್ಲದಂತಾಯಿತು ನನ್ನ ಬದುಕಿನಲ್ಲಿ. ನನ್ನ ಬಾಳೆಯ ತೋಟವನ್ನು ಯಾರಿಗಾದರೂ ಒಡವೆಟ್ಟು ಹಣ ಇಸಿದುಕೊಳ್ಳಬೇಕೆಂದರೆ ನನ್ನ ಬಾಳೆಯ ತೋಟವನ್ನು ಯಾರೋ ಪಾಪಿಗಳು ಕತ್ತರಿಸಿ ಹಾಕಿದ್ದಾರೆ. ಅಂದ ಮೇಲೆ ನನ್ನ ಹೆಂಡತಿಯನ್ನು ಹೇಗೆ ಉಳಿಸಿಕೊಳ್ಳಲು ಗಣೇಶ? ಹೇಗೆ ಉಳಿಸಿಕೊಳ್ಳಲಪ್ಪ ಗಣೇಶ? ಯಾರಾದರೂ ಈ ರೈತನಿಗೆ ಹಣದ ಸಹಾಯ ಮಾಡಿ ಪುಣ್ಯ ಕಟ್ಟಿಕೊಳ್ಳ್ರಪ್ಪ, ನಿಮ್ಮ ಕೈಯ ಮುಗಿದ ಬೇಡಿಕೊಳ್ಳುವೆ.
ಯಾಕಪ್ಪ ನಿನ್ನ ಕಣ್ಣಂಚಿನಲ್ಲಿ ಕಣ್ಣೀರು? ನನ್ನ ತಾಯಿ ಗುಣ ಆಗಲಿಲ್ಲವೇ?
ಇಲ್ಲ ಕುಮಾರ, ಇಲ್ಲ. ನಿನ್ನ ತಾಯಿ ಗುಣವಾಗಬೇಕಾದರೆ ಎರಡು ಲಕ್ಷ ಹಣ ಕೇಳುತ್ತಿದ್ದಾರಪ್ಪ ಆಸ್ಪತ್ರೆಯಲ್ಲಿ.
ಅಮ್ಮ, ಹೇಗಾದರೂ ಮಾಡಿ ನನ್ನ ತಾಯಿಯನ್ನು ಉಳಿಸಿಕೊಡಪ್ಪ, ನಿನಗೆ ಕೈ ಮುಗಿಯುತ್ತೇನೆ.
ಹೇಗೆ ಉಳಿಸಿಕೊಳ್ಳಲಿ ಕಂದ? ಹೇಗೆ ಬದುಕಿಸಿಕೊಳ್ಳಲಪ್ಪ ನಿನ್ನ ತಾಯಿಯನ್ನು? ತಂದೆ ಗಣೇಶ, ನಿನ್ನ ತಾಯಿ ಉಳಿಸಿಕೊಳ್ಳೋದು ಹೆಂಗೋಪ್ಪ?
ಅಯ್ಯೋ ತಂದೆ ಗಣೇಶ, ನಿನ್ನ ತಾಯಿಯನ್ನು ಉಳಿಸಿಕೊಳ್ಳೋದ ಹೇಗೆ ಉಳಿಸಿಕೊಳ್ಳಲಿ ಕುಮಾರ? ವಿಕ್ರಮ, ಕಾಡಿನಿಂದ ಈಗ ಬಂದೇನಪ್ಪ?
ಹೌದಪ್ಪ, ನನ್ನ ತಾಯಿ ಆಸ್ಪತ್ರೆಗೆ ಹೋದ ವಿಷಯ ತಿಳಿದು ಈಗ ತಾನೇ ಬಂದೆಪ್ಪ.
ಅಣ್ಣ, ಇದೇನಿದು ನಿಮ್ಮ ಕಣ್ಣಲ್ಲಿ ಕಣ್ಣೀರು? ನನ್ನ ಅತ್ತಿಗೆ ಇನ್ನೂ ಗುಣವಾಗಲಿಲ್ಲವೇ?
ಇಲ್ಲ ತಮ್ಮ, ಇಲ್ಲ. ನಿನ್ನ ಅತ್ತಿಗೆ ಗುಣವಾಗಬೇಕಾದರೆ ಎರಡು ಲಕ್ಷ ಹಣ ಕೇಳುತ್ತಿದ್ದಾರಪ್ಪ ಆಸ್ಪತ್ರೆಯಲ್ಲಿ. ಅದಕ್ಕಾಗಿ ನನ್ನ ಬಾಳೆಯ ತೋಟವನ್ನು ಯಾರಿಗಾದರೂ ಒಡವೆಟ್ಟು ಹಣ ಇಸಿದುಕೊಳ್ಳಬೇಕೆಂದರೆ ನನ್ನ ಬಾಳೆಯ ತೋಟವನ್ನು ಕತ್ತರಿಸಿ ಹಾಕಿದ್ದಾರಪ್ಪ.
ಅಪ್ಪ ಅಪ್ಪ, ನಮ್ಮ ಬಾಳೆ ತೋಟವನ್ನು
ಹೌದು ಅಣ್ಣ, ನಮ್ಮ ಬಾಳೆಯ ತೋಟವನ್ನು ಹಾಳು ಮಾಡಿದ ಸೇಡಿಗಾಗಿ ಇಂದು ಆ ಗೌಡನ ಮನೆಗೆ ನುಗ್ಗಿ ಒಂದು ಲಕ್ಷ ಪರಿಹಾರದ ಹಣವನ್ನು ತೆಗೆದುಕೊಂಡು ಬಂದಿದ್ದೇವೆ.
ಏನು, ನಮ್ಮ ಗೌಡರು ಪರಿಹಾರಧನ ಕೊಟ್ಟಿದ್ದಾರೆ ಅಂದರೆ ಒಳ್ಳೆಯದಾಯಿತು. ನಿಜವೇನ ತಮ್ಮಾನಿ ಹೇಳುವ ಮಾತು?
ಹೌದು ಅಣ್ಣ, ನಿನ್ನ ಎದುರು ನಿಂತು ಸುಳ್ಳು ಮಾತನಾಡುವುದನ್ನು
ವಿಕ್ರಮ, ಅದೇ ಮಾತ ಕರೆ ಆದರೆ ನಾವು ಆಸ್ಪತ್ರೆಗೆ ಈ ದುಡ್ಡನ್ನು ಕಟ್ಟಿ ಬರೋಣ ಬಾರಪ್ಪ ಆಸ್ಪತ್ರೆಗೆ.
ನಡೆ ಅಪ್ಪಾಜಿ, ಬೇಗನೆ ಹೋಗೋಣ.
ನಡೆ ವಿಕ್ರಮ.
ನಿಂತ್ಕೊಳ್ಳಿ. ಅಂದ ಹಾಗೆ ಮಾವ, ಇವನ್ಯಾರು?
ಇವನು ಬೇರೆ ಯಾರು ಅಲ್ಲ ಸರೋಜ, ಇವನು ನನ್ನ ಗೆಳೆಯನ ಮಗ. ಇವನ ಆಸ್ತಿಗೋಸ್ಕರ ಈ ಊರಿನ ರೌಡಿಗಳು ಇವನ ತಂದೆ ತಾಯಿಯನ್ನು ಕೊಂದು ಹಾಕಿದರು. ಆಗ ಇವನು ಹತ್ತು ವರ್ಷ ಬಾಲಕನಿದ್ದಾಗ ಇವನನ್ನು ಕೊಂದು ಹಾಕುತ್ತಾರೆ ಎಂಬ ಭಯಕ್ಕಾಗಿ ನಾನು ಇವನ ಬೆಟ್ಟದಲ್ಲಿ ಗುಡಿಸಲು ಕಟ್ಟಿ ಜೋಪಾನ ಮಾಡಿದೆ ಅಮ್ಮ, ಜೋಪಾನ ಮಾಡಿದೆ. ಈಗ ಬೆಳೆದ ದೊಡ್ಡವನಾಗಿ ನಮ್ಮ ಮನೆಗೆ ಬಂದಿದ್ದಾನಮ್ಮ, ಈಗ ಬೆಳೆದು ದೊಡ್ಡವನಾಗಿ ನಮ್ಮ ಮನೆಗೆ ಬಂದಿದ್ದಾನೆ.
ಇದೇನು ಯಜಮಾನ್ರು ಕೈಯಲ್ಲಿ ಸುಟ್ಕೇಸ್ ಹಿಡ್ಕೊಂಡಿದ್ರಲ್ಲ, ಅದರಲ್ಲಿ ಏನಿದೆ?
ಇದರಲ್ಲಿ ಒಂದು ಲಕ್ಷ ಹಣವಿದೆ ಸರೋಜ, ಆಸ್ಪತ್ರೆಗೆ ಕಟ್ಟಬೇಕಾಗಿದೆ.
ರೀ, ಹಾಗಾದ್ರೆ ಈ ಹಣವನ್ನ ನನಗೆ ಕೊಟ್ಬಿಡ್ರಿ, ನನಗೆ ಬೇಕಾದ ಒಡವೆಗಳನ್ನ ಮಾಡಿಸ್ಕೊಳ್ತೀನಿ.
ಬೇಡ ಸರೋಜ, ಬೇಡ. ನನ್ನ ಅತ್ತಿಗೆಯ ಆಲ್ಟ ಪರ್ಸನ್ ಇದೆ, ಅದಕ್ಕಾಗಿ ಈ ದುಡ್ಡನ್ನು ಆಸ್ಪತ್ರೆಗೆ ಕಟ್ಟಬೇಕು. ನನ್ನ ಅತ್ತಿಗೆ ಗುಣವಾಗಿ ಬಂದ ಮೇಲೆ ನಾನೇ ನಿನಗೆ ಬಂಗಾರದ ಒಡವೆಯನ್ನು ಮಾಡಿಸಿಕೊಡ್ತೀನಿ.
ನಿಜವಿದೆ ಅಮ್ಮ, ನನ್ನ ತಮ್ಮ ಹೇಳುವ ಮಾತು. ಮುಂದಿನ ವರ್ಷ ನಮ್ಮ ಹೊಲದ ಪೀಕ ಬಂದ ಕೂಡಲೇ ನಾನೇ ನಿನಗೆ ಬಂಗಾರದ ಒಡೆಯಗಳನ್ನು ಮಾಡಿಸಿಕೊಡುತ್ತೇನೆ ಅಮ್ಮ. ಹಾಗೆಲ್ಲ ಕಾಡಬೇಡ.
ಸಾಕು, ನಿಲ್ಲಿಸಿ ನಿಮ್ಮ ಮಾತನ್ನ. ನನಗೆ ಹಣ ಬೇಕೋ ಅಷ್ಟೇ.
ಅಮ್ಮ
ಸರೋಜ, ಈ ಹಣವನ್ನು ಆಸ್ಪತ್ರೆಗೆ ಕಟ್ಟದಿದ್ದರೆ ನನ್ನ ಅತ್ತಿಗೆ ಹಣ ಬೀಳುವುದು ಖಂಡಿತ. ನಿನ್ನ ಅಧಿಕಾರ ನನ್ನ ಮುಂದೆ ಚಲಾಯಿಸಬೇಡ. ನಾನು ತಂದ ಸಾಕಿದ ನಾಯಿ ನೀನು.
ಏ ಮುಚ್ಚ್ರಿ ಬಾಯ್ನ. ನಾನೇ ಈ ಮನೆಗೆ ನಾಯಿಯಾಗಿ ಬಂದಿಲ್ಲ. ಕಾಲೇಜ್ನಲ್ಲಿ ನಿಮ್ಮನ್ನ ಪ್ರೀತಿ ಮಾಡಿ ನನ್ನ ಹೆಸರಿಗಿದ್ದ ಹತ್ತು ಎಕರೆ ಜಮೀನನ್ನ ತೆಗೆದುಕೊಂಡು ಬಂದು ಈ ಮನೆಗೆ ಸೊಸೆಯಾಗಿ ಬಂದಿದ್ದೇನೆ. ಅಂದಾಗ ನಾನು ಯಾವಾಗ ನಾಯಿ ಆದೆ?
ನೀನು ಹೇಳುವ ಮಾತು ಸತ್ಯವಿದೆ ಸರೋಜವ್ವ, ಆದರೆ ಈ ಮನೆ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಬೇಕು.
ಲೋ, ಅರ್ಥದ ಮಾತನ್ನು ಹೇಳುವ ಅನರ್ಥ. ನಾನು ಈ ಮನೆ ಯಜಮಾನ್ತಿ. ನನಗೆ ಇಷ್ಟ ಬಂದಂತ ಒಡವೆಗಳನ್ನ ಹಾಕಿಸಿಕೊಳ್ಳುವುದು ನನ್ನ ಆಸೆ.
ಸರೋಜ, ನಿನ್ನ ಆಸೆಗೆ ಸ್ವಲ್ಪ ಮಿತಿ ಇರಲಿ.
ನೋಡಿ, ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ. ಈ ಮನೆಯಲ್ಲಿ ನಿಮಗೆ ಹೇಗೆ ತಿಳಿತೋ ನೀವು ಮಾಡಿ, ನನಗೆ ಹೇಗೆ ತಿಳಿತೋ ನಾನು ಮಾಡ್ತೀನಿ.
ಅಣ್ಣ, ಅವಳ ಮಾತು ಏನು ಕೇಳ್ತಾ ನಿಂತಿದೀಯಾ? ಮೊದಲ ಈ ಹಣವನ್ನು ಆಸ್ಪತ್ರೆಗೆ ಕಟ್ಟಿ ಬಾ ಹೋಗಣ.
ನಡೆ ಕುಮಾರ, ಇದನ್ನು ಆಸ್ಪತ್ರೆಗೆ ಕಟ್ಟಿ ಬರೋಣ.
ನಡೆ ಅಪ್ಪಾಜಿ, ಬೇಗನೆ ಹೋಗೋಣ.
ಅಪ್ಪಾರ ಅಪ್ಪಾರ ಅವರು ಬೆಳಗಾವಿ ಆಸ್ಪತ್ರೆಯಲ್ಲಿ ತೀರಿಕೊಂಡ್ರಪ್ಪ.
ಏನಾಯ್ತಪ್ಪ? ನಿಜವಿದೆ ಪಾಡಿ ಹೇಳೋ ಮಾತು. ಹೇಳು, ನನ್ನ ಹೆಂಡತಿ ತೀರಿಕೊಂಡಳೆ ಕಾವೇರಿ. ಕಾವೇರಿ, ನೇನು ಸತ್ತ ಮೇಲೆ ನಾನು ಖಂಡಿತ ಬದುಕೋದೆಲ್ಲ ಕಾವೇರಿ,
ಅಮ್ಮ,
ಬದುಕೋದೆಲ್ಲ.
ಅಮ್ಮ, ನಿನ್ನ ಮಗನನ್ನು ಪರದೇಶಿ ಮಾಡಿ ಹೋದೆಯ ತಾಯಿ.
ಅಯ್ಯೋ ದೇವರೇ,
ಯಾರಿಗೆ ಅಮ್ಮ ಎಂದು ಕರೆಯಲಿ?
ಅಣ್ಣ,
ಅಮ್ಮ, ನಿನ್ನ ಮುದ್ದು ಮಗನಂತೆ ನಿನ್ನ ಮಗನಾಗಿ ಇದ್ದುಕೊಂಡು ನಿನ್ನ ಜೊತೆ ಜೀವನ ಮಾಡಬೇಕೆಂದರೆ
ಕಾವೇರಿ,
ಸತ್ತು ಸ್ವರ್ಗದಲ್ಲಿ ಸೇರಿ.
ಅತ್ತಿಗೆ, ಅತ್ತಿಗೆ,
ಕಾವೇರಿ, ನಿನ್ನನ್ನು ಉಳಿಸಿಕೊಳ್ಳುವುದಕ್ಕಾಗಿ ಕಂಡ ಕಂಡವರ ಹತ್ತಿರ ಕಾಲು ಹಿಡಿದು ಬೇಡಿಕೊಂಡರು. ಯಾರು ಹಣ ಕೊಡಲಿಲ್ಲ ಕಾವೇರಿ ಪಾಪಿಗೆ. ನನ್ನನ್ನು ಕ್ಷಮಿಸಿ ಬಿಡು ಕಾವೇರಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ.
ಅತ್ತಿಗೆ, ಈ ಅತ್ತ ತಾಯಿ ತೀರಿಕೊಂಡಾಗಲೂ ನಾವು ತಪ್ಪಲಾಗಿ ಆದರೆ ನಮ್ಮನ್ನು ಅಗಲಿ ಪರದೇಶಿ ಮಾಡಿ ಹೋದೆಯ ತಾಯಿ.
ಓದಳಪ್ಪ ಓದಳ ನಿನ್ನ ಅತ್ತಿಗೆ.
ಅತ್ತಿಗೆ,
ಏನು?
ಎತ್ತ ಮಗನಂತೆ ತುತ್ತು ಮಾಡಿ ಉಣಿಸುತ್ತಿದ್ದೆ. ನೀ ಸತ್ತ ಮೇಲೆ, ನೀ ಸತ್ತ ಮೇಲೆ ಹೇಗೆ ಜೀವನ ನಡೆಸಲಿ ತಾಯಿ? ಈ ಮನೆಯಲ್ಲಿ ಹೇಗೆ ಜೀವನ ನಡೆಸಲಿ?
ಅಮ್ಮ, ನಾನು ಅಮ್ಮ ಎಂದರೆ ಸಾಕು, ನನ್ನ ಮು ನನ್ನ ಕೆನ್ನೆಗೆ ಮುತ್ತಿಟ್ಟು ಬಾಯಲ್ಲಿ
ಅಯ್ಯೋ,
ಈಗ ನೀನಿಲ್ಲದೆ ನಾ ಹೇಗೆ ಬದುಕಲಿ ತಾಯಿ?
ಅತ್ತಿಗೆ,
ನಿನ್ನ ತಾಯಿ ನಮ್ಮನ್ನ ಬಿಟ್ಟು ಹಗಲಿ ಹೋದಳು ಕುಮಾರ.
ಅಮ್ಮ.
ನಿನ್ನ ತಾಯಿ ನೆನಪು ತೆಗೆದರೆ ನಿನ್ನನ್ನು ಬಿಟ್ಟು ಅಗಲಿ ಹೋದಳಲ್ಲಪ್ಪ. ನಮ್ಮನ್ನೆಲ್ಲ ಬಿಟ್ಟು ಅಗಲಿ ಹೋದಳಪ್ಪ ನಿನ್ನ ತಾಯಿ. ಎಲ್ಲಿಂದ ಮೊತ್ತ ಕೊಡಬೇಕಪ್ಪ ನಿನಗೆ? ಕಾವೇರಿ, ನಾನು ಹೊಲದಿಂದ ಬರುವಾಗ ನನಗೋಸ್ಕರ ದಾರಿಯನ್ನು ನಿಂತು ಬಾಗಿಲಲ್ಲಿ ನಿಂತು ಕಾಯುತ್ತಿದ್ದಲ್ಲ ಕಾವೇರಿ. ಅಷ್ಟೇ ಅಲ್ಲದೆ ನಾನು ಹೊಲದಲ್ಲಿ ರೆಂಟಿ ಹೊಡೆಯುವಾಗ ನನಗೋಸ್ಕರ ಬುತ್ತಿಯನ್ನು ತಂದು ನಿನ್ನ ಕೈ ತೊತ್ತ ಮಾಡಿ ಉಣಸತ್ತಿದ್ದಲ್ಲ ಕಾವೇರಿ.
ನಿನ್ನ ಮಕ್ಕಳನ್ನು ಪರದೇಶ ಮಾಡಿದೆಯಾ ತಾಯಿ.
ನಿನ್ನಂತ ಸತಿ ಸಾವಿತ್ರಿ ಅಂತ ಹೆಂಡತಿಯನ್ನು ಕಳೆದುಕೊಂಡು ಎಣ್ಣೆ ಮುಂದೆ ಹೇಗೆ ಜೀವನ ಸಾಗಿಸಲಿ ಕಾವೇರಿ?
ಅಣ್ಣ, ನನ್ನ ತಂದೆ ಹೋಗುವಾಗ ಹೇಳಿರುವುದು ಒಂದೇ ಮಾತನ್ನ. ಗಜೇಂದ್ರ, ನಿನ್ನ ಅಣ್ಣನ ಹೆಂಡತಿ ಎಂದರೆ ಬರೀ ಅತ್ತಿಗೆ ಅಷ್ಟೇ ಅಲ್ಲಪ್ಪ, ನಿನ್ನ ಎತ್ತ ತಾಯಿ ಸಮಾನ ಅಂತ. ಆದರೆ ದೇವರಂತ ಅತ್ತಿಗೆನೇ ಸತ್ತ ಮ್ಯಾಲೆ ಹೇಗೆ ಜೀವನ ನಡೆಸುವುದನ್ನ ಈ ಮನೆಯಲ್ಲಿ, ಹೇಗೆ ಜೀವನ ನಡೆಸುವುದನ್ನ?
ಹೇಗೆ ಜೀವನ ನಡೆಸೋದಪ್ಪ? ಈ ಮನೆಯಲ್ಲಿ ಕಾವೇರಿ, ನೀನು ಸತ್ತ ಮೇಲೆ ನಾನು ಖಂಡಿತ ಬದುಕೋದಿಲ್ಲಮ್ಮ. ಈ ನನ್ನ ಈ ಚಿಕ್ಕ ಕಂದ ನನ್ನ ಕಟ್ಟಿಕೊಂಡು ಎಣ್ಣೆ ಮುಂದೆ ಹೇಗೆ ಜೀವನ ಸಾಗಿಸಲಿ ಕಾವೇರಿ?
ಅಪ್ಪ, ಸಮಾಧಾನ ಮಾಡಿಕೊಳ್ಳಿ ಅಪ್ಪಾಜಿ, ಸಮಾಧಾನ ಮಾಡಿಕೊಳ್ಳಿ.
ಹೇಗೆ ಜೀವನ?
ಹೇಗೆ ಸಮಾಧಾನ ಮಾಡಿಕೊಳ್ಳಲಪ್ಪ?
ಸತ್ತು ಸ್ವರ್ಗದಲ್ಲಿ ಆತ್ತ ಸತ್ತ ನನ್ನ ತಾಯಿಯನ್ನು ಅಂತ್ಯ ಸಂಸ್ಕಾರ ಮಾಡೋಣ ಬನ್ನಿ ಅಪ್ಪಾಜಿ.
ವಿಕ್ರಮ, ದೇವರಂತ ತಾಯಿ ಸ್ವರ್ಗದ ದೇವರು.
ಕನ್ನ ಮುಚ್ಚೆ ಕಾಡೆಗುಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆಲೇನೇನಿದೆ ಬಲ್ಲೂರಾರು ಹೇಳು.
ಇದೆಂತ ಪರಿಸ್ಥಿತಿ ತಂದೆಪ್ಪ ನಮಗೆ.
ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ವ್ಯಥೆ ಜೊತೆ ಕಥೆ ಮುಗಿಯಿತೆ. ವಿಧಿಯ ನಾಟಕ ನಾಟಕ ನಾಟಕ, ವಿಧಿಯ ನಾಟಕ ನನ್ನ ಬದುಕು ಸೂತಕ.
ಇದು ನೋಡಿಸೋದಕ್ಕೆ ನಮ್ಮನ್ನು ಬದುಕಿಸಿ ಬಿಟ್ಟೇನಪ್ಪ. ತಂದೆ ಗಣೇಶ, ನಮ್ಮನ್ನು ಸಾಯಿಸಬಾರದ.
You are under arrest.
Okay sir.
ಯಾಕೆ ಸಾಹೇಬ್ರಿ, ನಾವೇನು ತಪ್ಪು ಮಾಡಿದ್ದೇವೆ?
ತಪ್ಪು ಮಾಡಿದ್ದೀರಿ ನೀವು. ನಿಮ್ಮ ಮನೆಯಲ್ಲಿ ಕೋಟಾ ನೋಟಿನ ವ್ಯವಹಾರ ನಡೆಯುತ್ತಿದೆ.
ಇಲ್ಲ ಸಾಹೇಬರೇ, ಇಲ್ಲ. ನಮ್ಮ ಮನೆಯಲ್ಲಿ ಕೋಟಾ ನೋಟಿನ ವ್ಯವಹಾರ ಯಾವುದು ಇಲ್ಲ ಸಾಹೇಬ್ರೇ, ಯಾವುದು ಇಲ್ಲ.
ಹಾಗಾದರೆ ಈ ಸೂಟ್ಕೇಸ್ನಲ್ಲಿ ಏನಿದೆ ಬಿಚ್ಚಿ ತೋರಿಸಿ.
ತೆಗೆದು ತೋರಿಸೋ ವಿಕ್ರಮ, ಅದರಲ್ಲಿ ಏನಿದೆ ನೋಡು.
ಇದರಲ್ಲಿ ಕೋಟಾ ನೋಟು ಇಲ್ಲ ಸಾಹೇಬ್ರೇ, ಬೇಕಾದರೆ ನೋಡಿ.
ಈಗೇನ್ ಹೇಳುತ್ತೀಯ ಬದ್ಮಾಸ್? ಇದರಲ್ಲಿರೋದು ಕೋಟಾ ನೋಟು, ಅದಕ್ಕೆ ನೀನು ಅರೆಸ್ಟ್ ಆಗಲೇಬೇಕು.
ಅರೆಸ್ಟ್ ಮಾಡಬೇಡಿ ಸಾಹೇಬರೇ, ಅರೆಸ್ಟ್ ಮಾಡಬೇಡಿ. ಈ ದುಡ್ಡು ಕೊಟ್ಟಿದ್ದು ಇವ್ರ ನಂಜೇಗೌಡ. ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತೇನೆ ಸಾಹೇಬರೇ, ಅರೆಸ್ಟ್ ಮಾಡಬೇಡಿ.
ಲೇ ನಾಲಾಯಕ್ ನಾನು ಅಕ್ಕರ್ಯ, ಮಾಡೋದೆಲ್ಲ ನೀವೇ ಮಾಡಿ ಈಗ ಗೌಡನ ಮೇಲೆ ಹಾಕುತ್ತೀರಲ್ಲ, ನಾಚಿಕೆ ಬರೋದಿಲ್ಲವೇ ನಿಮ್ಮ ಹೇಸ ಜಲಮಕ್ಕೆ?
ಅಣ್ಣ.
ಬಿಸಿ ಅರೆಸ್ಟ್ ಮಾಡು ಇವನನ್ನು.
Okay sir.
ಅರೆಸ್ಟ್ ಮಾಡಬೇಡಿ ಸಾಹೇಬರೇ, ಅರೆಸ್ಟ್ ಮಾಡಬೇಡಿ.
ಈ ವಿಕ್ರಮನನ್ನು ಬಿಟ್ಟು ಬಿಡಿ ಸಾಹೇಬ್ರೇ, ನಿಮಗೆ ಕೈ ಮುಗಿದು ಕೇಳ್ತೇನೆ. ಬೇಕಾದರೆ ನನ್ನನ್ನು ಅರೆಸ್ಟ್ ಮಾಡಿ ಸಾಹೇಬ್ರೇ, ಅರೆಸ್ಟ್ ಮಾಡಿ.
ಇಲ್ಲ, ಹಾಗೆಲ್ಲ ನಿನ್ನನ್ನು ಅರೆಸ್ಟ್ ಮಾಡಲು ಬರುವುದಿಲ್ಲ. ಏಕೆಂದರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕವನು ಇವನು, ಇವನನ್ನೇ ಅರೆಸ್ಟ್ ಮಾಡಬೇಕು.
ಸರ್, ನನ್ನ ತಾಯಿ ಆಸ್ಪತ್ರೆಯಲ್ಲಿ ತೀರಿಕೊಂಡಿದ್ದಾಳೆ ಸರ್. ಅವಳ ಅಂತ್ಯ ಸಂಸ್ಕಾರ ಮಾಡುವರೆಗೂ ಬಿಟ್ಟು ಬಿಡಿ ಸರ್, ಬಿಟ್ಟು ಬಿಡಿ. ನಿಮ್ಮ ಕೈ ಮುಗಿಬೇಡು ಸರ್, ನಿಮ್ಮ ಕೈ ಮುಗಿಬೇಡು.
ಇಲ್ಲ, ಹಾಗೆಲ್ಲ ನಿನ್ನನ್ನು ಅರೆಸ್ಟ್ ಮಾಡಲು ಬರುವುದಿಲ್ಲ. ನಿನ್ನ ನಿನ್ನ ಬಿಡಬೇಕೇ.
ಅಮ್ಮ, ನಿನ್ನ ಮನೆ ಅನ್ನ ತಿಂದು ಬೆಳೆದು ದೊಡ್ಡವನಾಗಿದ್ದೆ ಅಮ್ಮ. ಆದರೆ ನಿನ್ನ ಮಣ್ಣಿಗೆ ಕೂಡ ಆಗಲಿಲ್ಲಮ್ಮ ಈ ಪಾಪಿ.
ಏನಪ್ಪ ನಿನ್ನ ಲೀಲೆ? ಸರ್ ಬ್ಯಾಡ್ರಿ ಸರ್, ಅರೆಸ್ಟ್ ಮಾಡಬೇಡ್ರಿಪ್ಪ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅನ್ನ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ,
ಅಪ್ಪ.
ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ವಿಕ್ರಮ, ವಿಕ್ರಮ, ಜೋಡಿ ಹುಲಿಗಳಂತೆ ಕೂಡಿ ಬದುಕು ನನ್ನನ್ನು ಅಗಲಿ ಜೇಲು ಸೇರಿದಿಯಾ ವಿಕ್ರಮ.
ಅಯ್ಯೋ ದೇವರೇ, ಇದೆಂತ ಬಿರುಗಾಳಿ ಬೀಸುತ್ತಿರುವೆ ಅಪ್ಪ.
ಗಣೇಶ,
ನಮ್ಮ ಬಾಳಿನಲ್ಲಿ ಅಲ್ಲಿ ನೋಡಿದರೆ ನನ್ನ ಹೆಂಡತಿಯ ಸಾವು, ಇಲ್ಲಿ ನೋಡಿದರೆ ಮಗ ವಿಕ್ರಮ್ ಜೈಲಿಗೆ. ಇದನ್ನು ನೋಡಿ ಹೇಗೆ ಸಹಿಸಲಿ ದೇವರೇ? ಇದನ್ನು ನೋಡಿ ಹೇಗೆ ಸಹಿಸಲಿ ಗಣೇಶಪ್ಪ?
ಅಪ್ಪಾರ, ಹೇಗಾದರೂ ಮಾಡಿ ಆ ತಾಯಿ ಅಂತ್ಯ ಸಂಸ್ಕಾರ ಮಾಡೋಣ ನಡಿ.
ನಡೆಯಪ್ಪ ನಡೆ.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತ್ತೈತೆ ಮೋಸ ಅನ್ನೋ ಮಾಯೆ, ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತೆ ಸಾವು ಎಂಬೋ ಛಾಯೆ. ಕೆಡುಕಿನ ಜನಗಳ ಭೋರ್ಗರಿತ ಎತ್ತನ ಹೊಯ್ತಿದೆ ಸೆಳೆತ, ಬದುಕಿನ ಬವಣೆಯ ಈ ತಿರುಳ ಅರಿತವರಾರೋ ಓ ಮರುಳ, ಅರಿತವರಾರೋ ಮರುಳ. ಜವನು ಎಸೆಯೋ ಈ ಉರುಳ, ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತ್ತೈತೆ ಮೋಸ ಅನ್ನೋ ಮಾಯೆ, ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತೆ ಸಾವು ಎಂಬೋ ಛಾಯೆ. ಕೆಡುಕಿನ ಜನಗಳ.